ನಗರದ ಕ್ರಿಯೇಟ್ಮೆಂಟ್ ಈವೆಂಟ್ಸ್ ಹಾಗೂ ಡಿ ಥಾಟ್ ಸ್ಕೂಲ್ ಸಹಯೋಗದೊಂದಿಗೆ ಫೇರಿಸ್ ಟಚ್ ಕಾರ್ಯಕ್ರಮ ಮಕ್ಕಳಿಂದ ಜನಜಾಗೃತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಮೇಯರ್ ತಸ್ಲಿಂ ಮತ್ತು ಶಾಸಕ ಎಲ್ ನಾಗೇಂದ್ರ. ಜೀಬ್ರಾ ಕ್ರಾಸಿಂಗ್ಗೆ ಬಣ್ಣ ತುಂಬಿದ ಶಾಲಾ ಮಕ್ಕಳು, ಕುಡಿದು ವಾಹನ ಚಾಲನೆ ಮಾಡಬೇಡಿ ಎಂಬ ವಾಕ್ಯ ಬರೆದು ಅರಿವು. ನಗರದ ರಾಮಸ್ವಾಮಿ ಸರ್ಕಲ್ ಬಳಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶಾಲಾ ಮತ್ತು ಕಾಲೇಜು ಮಕ್ಕಳಿಂದ ಅರಿವು ಮೂಡಿಸುವ ಪ್ರಯತ್ನ. 9 ವಾರಗಳು ನಡೆಯಲಿರುವ ಜನಜಾಗೃತಿ ಕಾರ್ಯಕ್ರಮ. ಪ್ರತಿ ಭಾನುವಾರ ನಗರದ ಪ್ರಮುಖ ರಸ್ತೆಯಲ್ಲಿ ಮಕ್ಕಳಿಂದ ಜೀಬ್ರಾ ಕ್ರಾಸಿಂಗ್ಗೆ ಬಣ್ಣ. ಕೋವಿಡ್ ಹಿನ್ನೆಲೆಯಲ್ಲಿ 13 ವರ್ಷಕ್ಕೆ ಮೇಲ್ಪಟ್ಟ ಮಕ್ಕಳಿಂದ ಕಾರ್ಯಕ್ರಮ ನಡೆಯಿತು. ಮಕ್ಕಳಿಗೆ ಥರ್ಮಲ್ ಚೆಕ್, ಸ್ಯಾನಿಟೈಸರ್ ಮತ್ತು ಫೇಸ್ ಮಾಸ್ಕ್ ಕಡ್ಡಾಯವಾಗಿದೆ.
ಎಲ್ಲ ಮೆಲ್ಲ ಮಾಡಿ, ಒಂದ್ ಕಡೆ ಮಾಡಿ ನೋಡಿ.